ಹೊಸ ವರ್ಷದ ಶುಭ ದಿನದಂದು ಶಿಗ್ಗಾಂವ ತಾಲೂಕಿನ ಹಿರೇಬೆಂಡಿಗೇರಿ ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವ ಹಾಗೂ ಸರ್ವಧರ್ಮ ಸಾಮೂಹಿಕ ಉಚಿತ ವಿವಾಹ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಈ ಕಾರ್ಯಕ್ರಮಗಳಿಗೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಾಗೂ ಕೇಂದ್ರದ ಸಚಿವ ಪ್ರಹ್ಲಾದ ಜೋಶಿಯವರು ಆಗಮಿಸಿ ನವ ವಧುವರರಿಗೆ ಆಶೀರ್ವದಿಸಲಿದ್ದಾರೆ ಎಂದು ಮಾಜಿ ಶಿಗ್ಗಾಂವ ತಾಲೂಕಾ ಬಿಜೆಪಿ ಅಧ್ಯಕ್ಷ ಶಿವಾನಂದ್ ಮ್ಯಾಗೇರಿ ಹೇಳಿದರು. ಹೊಸ ವರ್ಷ ಎಲ್ಲ ಜನರ ಜೀವನದಲ್ಲಿ ನವ ಚೈತನ್ಯ ತಂದು ಸಕಲರ ಜೀವನ ಸಮೃದ್ಧಿಯಾಗಲಿ ಎಂದು ಹೇಳಿದರು. ಉಚಿತ ಸರ್ವಧರ್ಮ ವಿವಾಹ ಹಾಗೂ ಧರ್ಮ ಕಾರ್ಯಕ್ರಮಗಳಲ್ಲಿ ತಾಲೂಕಿನ ಹಾಗೂ ಸುತ್ತಮುತ್ತಲಿನ ನಾಗರಿಕರು ಭಾಗವಹಿಸುವಂತೆ ಕರೆ ನೀಡಿದರು.
30ನೇ ತಾರೀಕು, ಅಂದರೆ ಉಗಾದಿ ಪಾಡ್ಯದಂದು ಸತತವಾಗಿ 16 ವರ್ಷದಿಂದ ನಡೆದು ಬಂದಿರತಕ್ಕಂತಹ ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಹಿರೇಬೆಂಡಿಗೇರಿಯ ಹಿರೇಮಠದಲ್ಲಿ ನಡೆದು ಬಂದಿರತಕ್ಕಂಥ ಸರ್ವಧರ್ಮ ಸಾಮೂಹಿಕ ವಿವಾಹ ಹಾಗೂ ವಿಶ್ವಾರಾಧ್ಯರ ಮಹಾರಥೋತ್ಸವ ಕಾರ್ಯಕ್ರಮ, ಶಿವದೀಕ್ಷೆ, ಲಿಂಗದೀಕ್ಷೆ, ಅಯ್ಯಾಚಾರ ಹಾಗೂ ಮುತ್ತೈದರ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಅನೇಕ ಶಿವಾಚಾರ್ಯ ಮಹನೀಯರು, ಹರಗುರು ಚರಮೂರ್ತಿಗಳು ಭಾಗವಹಿಸಲಿದ್ದಾರೆ. ದಯವಿಟ್ಟು ಎಲ್ಲ ಸಾರ್ವಜನಿಕ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನಿಮ್ಮ ಶಿವಾನಂದ್ ಮ್ಯಾಗೇರಿ. ನಮಸ್ಕಾರ.